ಯಾವಾಗ ಯಾವಾಗ ಯಾರು ಸರೆಂಡರ್ ಆಗ್ತಾರಲ್ಲ ಟಿ ಟಿ ಸೈನ್ ಆಗುತ್ತೆ ತೊಂಬತ್ತ್ ಮೂರು ಸಾವಿರದ ಜನ ದೇವರು ನೀರ್ ಡೌನಿಂಗ್ ಆಯಿತು ಏನಾಯಿತು ನೀರ್ ಇವತ್ತು ಕೂಡ ವಾರ್ ಫೇರ್ನಲ್ಲಿ ನಮ್ಮೂರು ಅಲ್ಲಿ ಸಿಕ್ಕಂಡ್ರೆ ಅಲ್ಲೂರು ಇಲ್ಲಿ ಸಿಕ್ಕಂಡ್ರೆ ದೇರ್ ಇಸ್ ಅ ಮ್ಯಾನರಿಸಮ್ ಇನ್ ವಾರ್ ಫೇರ್ ಆ ವಾರ್ ಫೇರ್ನೆ ಬಿಟ್ಟು ಕಳ್ಸಿದ್ದಾರೆ ಸಿಮ್ಲಾ ಒಪ್ಪಂದ ಆಯ್ತು ರೀ ಸಿಮ್ಲಾ ಒಪ್ಪಂದ ಏನು ಸರ್ ಸಿಮ್ಲಾ ಒಪ್ಪಂದ ಏನು ಹೇಳಿ ನಿಮಿಷ ಹೇಳಿ ಸರ್

ಈಗ ನಾವು ಅವ್ರಿಗೆ ಪ್ರಶ್ನೆ ಕೇಳಿದ ತಕ್ಷಣ ಈ ತರ ಪ್ರಶ್ನೆಗಳು ನಮ್ಗೆ ಸಹಜವಾಗಿ ಈಗ ಎನಾಗಿದ್ದು ಸೆವೆಂಟಿ ನೈ ಆಗಿರ್ತಕ್ಕ ನಾವು ರೆಫರೆನ್ಸ್ ಆಗಿ ಹೇಳ್ಬೋದು ನನಗೂ ಸ್ವಲ್ಪ ಅಧ್ಯಯನ ಕೊಟ್ಟು ನಾನು ಅಧ್ಯಯನ ಮಾಡ್ಕೊಂಡ್ ಬರ್ತೇನೆ ಈಗ ಬಗ್ಗೆ ಅವರು ಕೇಳಿದ್ರೆ ನನ್ನ ಬಗ್ಗೆ ಮಾಹಿತಿ ಸುಳ್ಳು ಹೇಳಬಾರ್ದು ಅವ್ರನ್ನ ಹೇಳಿದೆ ಅದಾದ ತಕ್ಷಣ ಇವತ್ತು ಈ ವಿಷಯ ಕೇಳಿದ ತಕ್ಷಣ ಈ ತರ ಪ್ರಶ್ನೆಗಳು ಗಮನ ಕೇಳೋದು ಈಗ ಯಾವಾಗ ಇವ್ರನ್ನ ಪ್ರಶ್ನೆಗಳು ಏನನ್ನ ಕೇಳಿದ ತಕ್ಷಣ ಈ ತರ ಸಹಜವಾಗಿ ನಾನು ಮಾಧ್ಯಮದವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಅವ್ರನ್ನ ಪ್ರಶ್ನೆ ಕೇಳಿದ್ರೆ ಮಾಧ್ಯಮವ್ರನ್ನ ಅವ್ರನ್ನ ಪ್ರಶ್ನೆ ಕೇಳಿ ಈ ತರ ಪ್ರಶ್ನೆ ಕೇಳಿದ್ರೆ ಮಾಡ್ಕೊಂಡು ನಾನ್ ಪ್ಲೇ ಮಾಡಕ್ ಯಾಕಂದ್ರೆ ಬಿಕಾಸ್ ಆಫ್ ಲಾಂಗ್ ಲಾಸ್ಟಿಂಗ್ ನಾಲೆಜ್ ಈಗ ಅದೆಲ್ಲ ಬಿಟ್ಟು ಆಲ್ ಪಾರ್ಟಿ ಸ್ಟ್ಯಾಂಡಿಂಗ್ ಏನಾಗಿರ್ತಲ್ಲಿ ಎಲ್ಲಾ ಪಾರ್ಟಿಗಳು ನೋಡ್ರಿ ನಾನು ಇಂಡಿವಿಜುವಲ್ ಆಗಿ ನನ್ನ ಅಭಿಪ್ರಾಯನ ಬೇರೆ ಪಾರ್ಟಿ ಸ್ಟ್ಯಾಂಡೇ ಬೇರೆ ಇವತ್ತು ಬಿಜೆಪಿ ಕಡೆ ಕೆಲವರು ಬ್ಯಾಡನೂ ಕೆಲವ್ರು ಓಕೆನ ಇರ್ಬೋದು ಅದಕ್ಕೆ ಏನು ಸಂಬಂಧ ಇದೆ ಇಂಡಿವಿಜುವಲ್ ಅಭಿಪ್ರಾಯಗಳು ನಮ್ಮಲ್ಲಿ ಅವು ಜಾಸ್ತಿ ಏನು ಬಹಳ ಬೆಳಕಿಗೆ ಬರ್ತಕ್ಕಂಥ ಅವಶ್ಯಕತೆ ಇಲ್ಲ ವಿ ಆಲ್ ವಿಲ್ ಗುಡ್ ವಿ ಹಿಡ್ ಸ್ಟುಡ್ ಈವನ್ ಸಮ್ ಪೀಪಲ್ ಮ್ಯಾಟ್ ಆಫ್ ನೀವು ಯಾವ ಆರ್ಮಿ ವೆಟರನ್ಸ್ ಗಳು ವಾರಿಗೆ ಹೋಗ್ಬಿಡ್ರಿ ಇವತ್ತು ಹೇಳ್ತಿದ್ದಾರೆ ಇವತ್ತು ಭಾಳ ಜನ ಆರ್ಮಿ ಹೇಳ್ತಾರೆ ಯುದ್ಧಕ್ಕೆ ಹೋಗ್ಬೇಡ ಅಂತಾನೆ ಹೇಳ್ತಿದ್ದಾರೆ ಅದಕ್ಕೇನು ಸಂಬಂಧ ಇಲ್ಲ ಈಗ ಡಿಸಿಷನ್ ತೋರ್ಮೇಲೆ ಇದಕ್ಕೆ ಹೋಗಬೇಕು ಇದಕ್ಕೆ ಹೋಗ್ಬಾರ್ದು ಅಂತಕ್ಕಂಥದ್ದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಜನರ ಅಭಿಪ್ರಾಯ ಇಲ್ಲಿಕ್ಕಿಲ್ಲ ಸೊ ಸಿದ್ದರಾಮಯ್ಯ ಸಾಹೇಬ್ ಹೇಳಿರ್ತಕ್ಕಂಥ ವರ್ಷನ್ ಬೇರೆ ಅವ್ರ ವಾರಿಗೆ ಹೋಗ್ಬೇಡ್ರಿ ಅಂತ ಹೇಳಿಲ್ಲ ಸೊ ಅದನ್ನ ನೀವು ಯಾವ ರೀತಿ ನಿಮಗೆ ನಿಮಿಗ್ ನಾನು ಓವರ್ ಆಲ್ ಅಗೇನ್ ಆಲ್ ದ ಪಾರ್ಟಿ ಇನ್ಕ್ಲೂಡಿಂಗ್ ಹೋಲ್ ಹಂಡ್ರೆಡ್ ಫಾರ್ಟಿ ಫೋರ್ ಪೀಪಲ್ ಮೋದಿ ಸಾಹೇಬ್ ವಾರಿಗೆ ಹೋಗ್ಬೇಕಂತಿತ್ತು ಇವತ್ತು ನಾವು ಆ ಪ್ರಶ್ನೆ ಕೇಳಿದ ತಕ್ಷಣ ಈ ಪ್ರಶ್ನೆ ಕೇಳ್ತಕ್ಕಂಥ ಅವಶ್ಯಕತೆ ಇಲ್ಲ ಫಾರ್ ಟೈಮಿಂಗ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಫ್ರಮ್ ಯು ಆಲ್ಸೋ ಜಸ್ಟ್ ವಾಟ್ ಇಸ್ಟ್ ಇಸ್ ಆರ್ ಆಸ್ಪನ್ ಟು ವಾಟ್ಸ್ ನಾನು ಉತ್ತರ ಕೊಡ್ಬೇಕು ಕೇಳು ಈ ಮೈಂಡ್ ಸೆಟ್ ಇದೆಯಲ್ಲೆಟ್ಸ್ಟು ದಿಸ್ಸೆಟ್ ಈಗ

ನಾನು ಸುಳ್ಳೇಳ್ತೀನಿ ನೀವು ಹೇಳ್ರಿ ಅದು ಅದ್ ಗೆಟ್ ಕರೆಕ್ಟೆಡ್ ಇಫ್ ಸಮಿಡಿ ಸೇಸ್ ಇಫ್ ಐ ಆಮ್ ರಾಂಗ್ ಐ ಆಮ್ ರೆಡಿ ಟು ಗೆಟ್ ಕರೆಕ್ಟೆಡ್ ಸಮೇ ಕೊಡಿ ಈಗ ಇದು ಕಳೆದ ಹನ್ನೊಂದು ವರ್ಷದಿಂದ ಏನು ನಡೀತಾ ಇದೆ ಫ್ರೆಂಡ್ಗೆ ಹೇಳೋದು ನೀವು ಹೇಳಿದ್ದು ಆಯ್ತು ಎಲ್ಲ ಸರಿ ಇರ್ಲಿಕ್ಕೆಲ್ಲ ಇಲ್ಲಿ ಕಡೆ ಅಂದ್ರೆ ಏನು ಅಂದ್ರೆ ನಿಮ್ ತಾತ ಮಾಡಿದ ತಪ್ಪು ನೀನು ಸರಿ ಒಪ್ಕೋಬೇಕು ನಿಮ್ ನಿಮ್ಮ ಅಪ್ಪ ಮಾಡಿದ ತಪ್ಪು ನಾವು ಒಪ್ಕೋಬೇಕು ನೀನು ಮಾಡಿದ ತಪ್ಪು ಚೆಕ್ ಆಗ್ಬೇಕಾ ಎಸ್ ಇಫ್ ಇಟ್ ಇಸ್ ದೇರ್ ಐ ಮಾಡ್ ನೆಕ್ಸ್ಟ್ ಪಟ್ಟು ಟಾಕ್ ಅಬೌಟ್ ನಾವು ಐ ಆಮ್ ರೆಡಿ ಟು ಟಾಕ್ ಅಬೌಟ್ ದಿಸ್ ಸಿಚುವೇಶನ್ ಕೂಡ ಇಫ್ ಮೈ ಫಾದರ್ ಆಫ್ ಮೈ ಗ್ರಾಂಡ್ ಫಾದರ್ ಡನ್ ಸಮಥಿಂಗ್ ರಾಂಗ್ ದಿಸ್ ನಾಟ್ ಅ ಟಾಪಿಕ್ ಟು ಬಿ ಡಿಸ್ಕಸ್ ಕೂಡ ನಾವು Yes, what he says could be right also, and what he is asking could be wrong also. You know what way I am wrong? Asking today's present situation question. You are questioning that. That's the either or you questioning that. Now prepare that question. What can be done? Sir, yesterday your party uh, spokesperson too, Jairam Ramesh. Really, if there situations, we will have. Whenever such situations come, mm -hmm. there has been parliament to The reason is Trump himself. Trump himself, Sumota is trying to tell that I am going to you know, resolve Kashmir issue. So rather than talking against Trump. Because we are raising question to Mr. Bodhisattva, some of the media friends ask questions to us. We welcome them. They we are happy to ask questions. But is it the right operating to ask the same question just because we are questioning authority? Yes, in every government, successive government, no government is perfect. Some of the decisions which have been there 30 years back, 40 years back, if you all met today, you could find it. you may feel it is wrong. But at that time it could be right. Who knows? I am not, not authority. Neither I am the person to hold that office and try to talk about it right now. ಬಿಕಾಸ್ಕಿಂಗ್ ದ ರೈಟ್ ಕ್ವಶನ್ಸ್ ಟು ಡೇ ದರ್ ಒನ್ ಸೆಟ್ ಆಫ್ ಪೀಪಲ್ ಲಾಸ್ ದ ಸೇಮ್ ಕ್ಷನ್ವೆಂಟ್ ಅಂಡ್ ದೇ ಪ್ರವರ್ ದನ್ ವಾಟ್ ಇಸ್ ಸೊ ಯಾರು ಪ್ರಶ್ನೆ ಕೇಳ್ತಾರೆ ಅವ್ರಿಗೆ ತೌಂಡ್ರಿ ಕೊಡೋದು ಈ ಸೌಜನ್ಯೂ ಬೇಡ ಏನ್ ಮಾಡೋದು ಹೇಳಿ ಅಷ್ಟನ್ನು ಸೌಜನ್ಯ ಬ್ಯಾಡ ಮಾತಾಡೋದ್ರಲ್ಲಿ ಮಾತಾಡ್ತಾರೆ ಯಾಕಂದ್ರೆ ಒನ್ ಟು ತ್ರೀ ಆಲ್ ಇದೆ ಫ್ರೀ ಯಾಕಂದ್ರೆ ಅಂತ ಮಾತಾಡೋ ಫ್ರಿಂಜ್ ಎಲಿಮೆಂಟ್ಸ್ ಗಳಿಗೆ ಎಲ್ಲ ರೀತಿಯೂ ಸಪೋರ್ಟ್ ಸಿಗುತ್ತೆ ಫ್ರಿಂಜ್ ಎಲಿಮೆಂಟ್ಸ್ ಗಳು ಏನೋ ಬಂದು ಏನೇನು ಹೇಳೋಬಿಡ್ಬೋದು ಈ ದೇಶದಲ್ಲಿ ಅವ್ರಿಗೆ ವ್ಯವಸ್ಥೆ ಇದೆ ಅದೇ ಇರ್ತಕ್ಕಂಥ ಮಾತಾಡ್ರಿ ಹನ್ನೊಂದು ವರ್ಷದ ಏನಾಗಿದೆ ಯಾಕೆ ಮಾತಾಡ್ಬಾರ್ದು ಯಾಕೆ ಎಲ್ಲಾ ವಿಷಯಗಳು ಮಾತಾಡೋಣ ಚರ್ಚೆ ಆಗಲಿ ಸಮರ್ಪಕವಾಗಿ ಚರ್ಚೆ ಆಗ್ಲಿ ಯಾಕಂದ್ರೆ ಹೊಸತನ ಬರಬೇಕು ರಾಜಕಾರಣದಲ್ಲಿ ಎಲ್ಲಿವರೆಗೆ ಹೊಸತನ ಬರೋದಿಲ್ಲ ಗಟ್ಟಿ ನಿಲುವುಗಳು ಬರೋದಿಲ್ಲ ಈ ದೇಶ ಸಾಧ್ಯನೇ ಇಲ್ಲ ಆದ್ರೆ ಚರ್ಚೆ ಆಗಲಿ ಸಮಥಿಂಗ್ ರಾಂಗ್ ಲೆಟ್ ಇಸ್ ರೀಕರೆಕ್ಟೆಡ್ ಇಫ್ ಸಮಥಿಂಗ್ ಇಸ್ ರಾಂಗ್ ವಿ ನೋ ಆಲ್ಸೋಕ್ಟೆಡ್ ಏನಾಗಿತ್ತು ನಿಮ್ಮ ಹಂಗಿಂತ ನಿಮ್ಮ ತಾತ ಹೆಂಗಿದ್ದ ನಮ್ಮ ತಾತನ ಕಾಲ ಚಪ್ಪಲಿ ಇರಲಿಲ್ಲ ನಮ್ಮ ತಾತನ ಕಾಲಾಗ ಒಂದು ಏನು ಇರಲ್ಲ ಆ ತಾತನ ಕಾಲದಲ್ಲಿ ಇವತ್ತು ಲಿವಿ ಯೂಟಾನೆ ತಂದು ಇಟ್ವಿ ನಿಮಗೆ ಯಾವುದು ಗ್ರೈಮೇಡ್ ಐಟಮ್ಗಳ್ ಹಾಕೊಂತರಲ್ಲ ಈ ದೇಶದಾಗೆಲ್ಲರೂ ಲಿವಿಟನ್ಗಳು ಭಾಳಷ್ಟು ಜನ ಲಿವಿಟನ್ ಹಾಕೊಂಡು ತಿರುಗಾಡ್ತಾರಲ್ಲ ಪಾಠ ಚಪ್ಪಲಿ ಇರೋಲ್ಲ ಬಲೆ ಬರೆ ಕಾಲಿಗೆ ಇರ್ತಕ್ಕಂಥ ದೇಶನ ಎರಡು ಸಾವಿರ ಹದಿನಾಲ್ಕು ಹದಿನಾತಕ್ಕೆ ಲಿವಿಟನ್ ಮಾರಿಗೆ ತಂದಿಟ್ಟಿದ್ವಿ ಇದ್ರ ಮನೆ ಚರ್ಚೆ ಆಗಲಿ ಅಲ್ಲ ಮಝೀ ಸ್ವಚ್ಛವೇ ಇದಕ್ಕೆ ನನಗೆ ಪ್ರಧಾನಮಂತ್ರಿ ನಮ್ಮ ಭಾರತ ಸರ್ಕಾರ ತೊಗೊಂಡ್ ಅಭಿಪ್ರಾಯಕ್ಕೆ ನನಗೆ ಜಾಸ್ತಿ ನಮ್ಗೆ ಟ್ರಂಪ್ ಹೇಳ್ತಾ ಇದಾರೆ ಅದನ್ನ ಖಂಡಿತ ಮಾಡ್ಬೇಕಂತ ಟ್ರಂಪ್ ಹೇಳ್ತಕ್ಕಂಥದ್ದು ಏನಂತಂದ್ರೆ ಜೊತೆ ವ್ಯವಹಾರ ಮಾಡ್ತೀನಿ ವ್ಯವಹಾರ ಮಾಡ್ತೀನಿ ನಿಂದಿಸ್ರಿ ಅದಕ್ಕಾಗಿ ಏನ್ ನಿಂತಿದೆ ಅಂತ ಹೇಳಿ ಟ್ರಂಪ್ ಹೇಳ್ತಾ ಇರೋದು ಈಗ ವಾರ್ ನಡಿಬೇಕು ವಾರ್ ನಡಿಬಾರ್ದು ಬಹಳಷ್ಟು ಜನ ಎಕ್ಸ್ಪರ್ಟ್ಗಳು ನಿರ್ಣಯ ತಗೊಂಡ್ ಹೋಗ್ತೀವಿ ನಾವು ಅದ್ರ ಬಗ್ಗೆ ನಾನಿಲ್ಲ ಐ ಆಮ್ ಆಸ್ಕಿಂಗ್ ಯಾಕೆ ಪದೇ ಪದೇ ಟ್ರಂಪ್ ಅವ್ರು ಈ ರೀತಿ ಹೇಳ್ತಾ ಇದಾರೆ ಯಾರು ಮರ್ಯಾದೆ ಹೋದಂಗ ಇದು ಯಾರು ಮರ್ಯಾದ್ ಹೋದಂಗ್ ಹೇಳದಾಗಲಾರ ಟ್ರಂಪ್ ನಿರ್ಣಯಗಳು ಟ್ರಂಪ್ ಮಧ್ಯಸ್ಥಿಕೆ ಆಗಿದ್ರು ಕೂಡ ಇರಲಿ ಯಾಕಂದ್ರೆ ಸಂಧಾನಗಳು ಮಾತುಕತೆ ಬಹಳಷ್ಟು ದೇಶಗಳು ಬರ್ತಾವ ಆಗ್ಲಿ ಅದಕ್ಕೊಂದು ಈಗ ಇದ್ ನನ್ನ ಪಂಚಾಯತಿ ಬಂದು ಬಗೆರ್ಸಿದಾಗ ಒಂದು ಡೆಕೋರಾಮ್ ಇದೆ ಪಂಚಾಯತಿ ಅಂತ ಹೇಳ್ಬಿಡ್ಬೋದಾಗಿತ್ತು ನಾನು ರೊಕ್ಕೋಸ್ಕರ ಬಗೆರ್ಸಿದ್ರು ಪಂಚಾಯಿತಿ ಇಬ್ಬರು ರೊಕ್ಕ ಕೊಡ್ತೀನಿ ನಿಮ್ಮ ಜೊತೆ ಜಾಸ್ತಿ ಟ್ರೇಡ್ ಮಾಡ್ತೀನಿ ಸಲ ಹೇಳೋದಾ ಇಲ್ಲ ಪ್ರತಿ ಸಲ ಅದನ್ನ ಹೇಳ್ತಾರೆ ಅದಕ್ಕೆ ನಾವೇನು ಪ್ರತಿಕ್ರಿಯೆ ಉತ್ತರ ಬೇಡ ನಮ್ಮ ಕಡೆಯಿಂದ ಅದೇ ಹೇಳ್ತಿರೋದು ಇದಕ್ಕೆ ಸಮರ್ಪಕವಾಗಿ ಉತ್ತರ ಕೊಡ್ರಿ ಯಾಕಂದ್ರೆ ರಾಂಗ್ ಮೆಸೇಜ್ ಹೋಗ್ತಾರೆ ಪ್ರತಿಯೊಬ್ಬ ಯುವಕ ಏನು ಆ ಟ್ರೇಡ್ ಕೋರ್ಸ್ ಇವತ್ತು ನಾವು ಪಾಕಿಸ್ತಾನ ದಾಳ ಮಾಡೋದು ಅಂತ ಇದೆ ನಿಮಗೆ ಬರ್ಲಿಕ್ಕಿಲ್ಲ ತಲೆಯಲ್ಲಿ ಬಟ್ ನನಗಿದೆ ತಲೆಯಲ್ಲಿ ಅದಕ್ಕೆ ಸ್ಪಷ್ಟೀಕರಣ ಮಾಡ್ರಿ ಅಂತ ಹೇಳ್ತಾರೆ ಪ್ರತಿಯೊಬ್ಬರ ಈ ದೇಶದ ಕಾಂಗ್ರೆಸ್ ನಾಯಕರಾಗಿರೋ ಎಲ್ಲ ದೇಶದ ನೋವು ನಾನು ಇವತ್ತಿಲ್ಲಿ ಹೇಳ್ತಾರ್ದು ಅಷ್ಟೇ ಅದಕ್ಕೆ ತಪ್ಪೇನಿದೆ ಅದಕ್ಕೆ ಸಿ ಯುದ್ಧ ಮಾಡಬೇಕು ಮಾಡಬಾರದು ನಿಂದಿಸ್ಬೇಕು ಯಾವಾಗ ಮಾಡ್ಬೇಕು ಅಂತಕ್ಕಂಥದ್ದು ಅದು ಎಕ್ಸ್ಪರ್ಟ್ ಇದೆ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ ಕಮೆಂಟ್ ಮಾಡ್ತಾರೆ ನಮ್ ಕಮೆಂಟ್ ಇರ್ತಕ್ಕಂಥದ್ದು ಪದೇ ಪದೇ ಟ್ರಂಪ್ ಹೇಳ್ತಾರೆ ಇದಕ್ಕೆ ಯಾರು ಉತ್ತರ ಕೊಡಬೇಕು ಫಾರಿನ್ ಸೆಕ್ರೆಟರಿ ಕೊಟ್ಟರೆ ಎಲ್ಲ ಕಾಣ್ತದೆ ಅದು ಫಾರಿನ್ ಸೆಕ್ರೆಟರಿ ಎಲ್ಲ ಕೊಟ್ಟರೆ ಕಾಣ್ತತ್ತಿರ್ರಿ ಅದೆಲ್ಲ ಇಂಟರ್ನ್ಯಾಷನಲ್ ಮೀಡಿಯಾಗ ಹೋಗ್ತದೆ ಅದು ಸಮರ್ಪಕವಾಗಿ ಹೇಳಿ ಹೇಳಿ ಮೈ ಡೊನಾಲ್ಡ್ ಟ್ರಂಪ್ ಇಸ್ ಮೈ ಫ್ರೆಂಡ್ ಐ ರೆಸ್ಪೆಕ್ಟಿಂಗ್ ಅ ಲಾಟ್ ಬಟ್ ವಾಟ್ ಈಸ್ ಮಾರ್ ದ ಕೇಸ್ ಅಂತ ಹೇಳ್ಬಿಟ್ರೆ ಆಯ್ತಲ್ಲ ಅದು ನಾವು ಕೇಳ್ತಕ್ಕಂಥದ್ದು ಹೇಳ್ಬಾರ್ದು ಹೇಳ್ಬೇಡ ಅದಕ್ಕೆ ಈ ತರ ಪ್ರಶ್ನೆ ಕೇಳಬೇಡ್ರಿ ಅಂತ ಹೇಳಿ ಕೇಳಲ್ಲ ನಾವು ನಾವು ಪ್ರಶ್ನೆಗೆ ಕೇಳೋದು ನಿರ್ಸಲ್ಲ ಸೊ ಮೈ ಒಂದಿ ಕ್ವಶನ್ ಇಸ್ ಎವ್ರಿ ಇಂಡಿಯನ್ ಶುಡ್ ಹಾವ್ ರೈಟ್ ಟು ಆಸ್ ಕ್ವಶನ್ ಜಸ್ಟ್ ಬಿಕಾಸ್ ಯಾವರ್ ಆಸ್ಕಿಂಗ್ ಕ್ವಶನ್ ನೀನು ಏನು ಮಾಡಿದ್ದೀನಿ ಗೊತ್ತಾಯ್ತಾವಲ್ಲ ಮಾತಾಡೋದು ಸರಿಯಲ್ಲ